ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರಿ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಮುಖ್ಯವಾದ ವಿಚಾರ ಇದು. ಹೆಣ್ಮಕ್ಳಿಗೆ ಮತ್ತು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಒಂದು ಬಹಳ ಮುಖ್ಯವಾದ ವಿಚಾರ. ಹೆಂಗಸರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಏನು ಅಂತ ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋದಕ್ಕೆ ಈ ಕುಂಡ್ಲಿ ತೊಗೊಂಬಂದಿದ್ದೀನಿ. ಜಸ್ಟ್ ನಿಮ್ಗೊಂದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಏನು ವಿಚಾರ ಅಂದರೆ, ಹೆಂಗಸರ ಗರ್ಭ, ಮೂತ್ರಕೋಶ, ಕರುಳು, ಈ ಥರ ಒಂದು ಸಹ ಒಂದು ಸಮಸ್ಯೆಗಳು ತುಂಬ ಜನಕ್ಕೆ ಹೆಂಗಸರಿಗೆ ಪಿ ಸಿ ಡಿ ಒ ಅಂತ ಒಂದು ಸಮಸ್ಯೆ ಬರುತ್ತೆ, ಗರ್ಭಕೋಶದ ಇನ್ಫೆಕ್ಷನ್ ಬರುತ್ತೆ, ಮೂತ್ರಕೋಶದ ಇನ್ಫೆಕ್ಷನ್ಸ್ ಬರುತ್ತೆ, ಕೆಲವರಿಗೆ ಅಪೆಂಡಿಕ್ಸ್ ಆಗೋದು, ಗಡ್ಡೆ ಥರ ಆಗೋದು, ಕರಳಲ್ಲಿ ಗಡ್ಡೆ ಆಗೋದು, ಗರ್ಭಕೋಶದಲ್ಲಿ ಗಡ್ಡೆ ಆಗೋದು, ಆಪ್ರೇಷನ್ಸ್ ಆಗೋದು, ಈ ಥರ ಆಗುತ್ತೆ. ಮತ್ತು ಮಕ್ಕಳಿಗೆ ಮತ್ತು ಹೆಂಗೆ ಹೆಣ್ಮಕ್ಳಿಗೆ ಆ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಅಬಾರ್ಷನ್ಸ್ ಆಗಿಬಿಡುತ್ತೆ ಇದಕ್ಕಿದ್ದಾಗೆ, ಮತ್ತು ಮಕ್ಕಳು ಸರಿಯಾಗಿ ಬೆಳವಣಿಗೆ ಇಲ್ಲ ಅಂತ ಸಿಸರಿಂಗ್ ಆಗುತ್ತೆ, ಆಪ್ರೇಷನ್ಸ್ ಆಗುತ್ತೆ. ಇದೆಲ್ಲದಕ್ಕೂ ಏನು ಕಾರಣ, ಈ ಗ್ರಹ ಜಾತಕದಲ್ಲಿ ಯಾವ ರೀತಿ ಗ್ರಹಗಳ ಸ್ಥಿತಿಗಳಿದ್ದರೆ ಇದಾಗುತ್ತೆ ಅಂತ ಮೊದಲೇ ನಾವು ಅದನ್ನು ಬಿಫೋರ್ ಮ್ಯಾರೇಜ್ ಅಥವಾ ಮುಂಚಿತವಾಗಿ ತಿಳ್ಕೊಂಡ್ರೆ ಅದಕ್ಕೇನು ಪರಿಹಾರ ಮಾಡ್ಕೋಬೋದು, ಏನು ಆಯುರ್ವೇದಿಕ್ ಮೆಡಿಸಿನ್ ರೆಮಿಡೀಸ್ ಮಾಡ್ಬೋದು ಅಂತೆಲ್ಲ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡ್ರೆ ತುಂಬ ಹುಷಾರಾಗಿ ಇದು ಮಾಡ್ಕೋಬೋದು. ನೀವು ಜಾತಕದಲ್ಲಿ ಯಾವ ರೀತಿ ಒಂದು ಆ ಥರ ಗ್ರಹ ಸ್ಥಿತಿಗಳಿದ್ರೆ ಈ ಥರ ಸಮಸ್ಯೆ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇದು ಬಂದು ಆ್ಯಕ್ಚುಲಿ ಮೇನಾಗಿ ಬಂದು ಈ ಥರ ಸಮಸ್ಯೆಗಳು ಬಂದು ಯಾವ ಗ್ರಹಗಳ ಸ್ಥಿತಿಯಿಂದ ಆಗುತ್ತೆ ಅಂದರೆ ಕೇತು, ರಾಹು ಮತ್ತು ಶನಿ, ಕುಜ ಈ ನಾಲ್ಕು ಗ್ರಹಗಳ ಒಂದು ಕಾಂಬಿನೇಷನಿಂದ ತುಂಬ ಹೆಚ್ಚಾಗಿ ಈ ಥರ ಸಮಸ್ಯೆಗಳಾಗುತ್ತೆ. ಶನಿ, ಕುಜ ಮತ್ತು ರಾಹು ಕೇತುಗಳ ಒಂದು ಸಮಸ್ಯೆಗಳೇ, ಗ್ರಹಗಳ ಒಂದು ಪ ಕೆಟ್ಟ ಪರಿಸ್ಥಿತಿಗಳಿದ್ದಾಗ ಮಾತ್ರ ಇದರ ಹೆಚ್ಚಾಗಿ ಸಮಸ್ಯೆಗಳಾಗುತ್ತೆ. ಅದು ಯಾವ ರೀತಿ ಅಂತ ನೋಡ್ತೀನಿ ನೋಡಿ. ನಮಗೆ ಆ್ಯಕ್ಚುಲಿ ಇದು ಲಗ್ನ ಬಂದು ಇದು ಕಟಕ ಲಗ್ನ ಅಂತ ಸುಮ್ಮನೆ ಎಕ್ಸಾಂಪಲ್ಗೆ ಹಾಕ್ಕೊಂಡಿದ್ದೀನಿ. ಕಟಕ ಲಗ್ನಕ್ಕೆ ನೋಡಿ, ನಾವು ಯಾವತ್ತೂ ಅಷ್ಟೇ ಹೆಣ್ಮಕ್ಳ ಗರ್ಭ ಮತ್ತು ಹೊಟ್ಟೆ ವಿಚಾರ ಮತ್ತು ಮೂತ್ರಕೋಶ ಸಮಸ್ಯೆಗಳು ನೋಡಬೇಕಂದ್ರೆ ಐದು ಆರು ಏಳು ಈ ಮೂರು ಮನೆಗಳು ಕಂಪಲ್ಸರಿ ನೋಡಬೇಕು. ಐದು ಆರು ಏಳು ಈ ಮೂರು ಐದನೇ ಮನೆಗೆ ಏನಾದರೂ ಸಮಸ್ಯೆ ಬಂದರೆ ಹೊಟ್ಟೆ ಸಮಸ್ಯೆ ಬರುತ್ತೆ. ಆರನೇ ಮನೆ ಸಮಸ್ಯೆ ಬಂದರೆ ಗರ್ಭ, ನಿಮಗೆ ಖಂಡಿತವಾಗ್ಲೂ ಗರ್ಭಕೋಶದ ಸಮಸ್ಯೆ, ಇಲ್ಲಿ ಹೊಟ್ಟೆ ಅಂದರೆ ಕರುಳು ಈ ಥರ ಸಮಸ್ಯೆ ಬರುತ್ತೆ. ಹೊಟ್ಟೆಗಿಂತ ಸ್ವಲ್ಪ ಕೆಳಗಡೆ ಬಂದು ನಿಮಗೆ ಕಿಬ್ಬಟ್ಟೆ ಗರ್ಭ ಸಮಸ್ಯೆ ಎಲ್ಲ ಇಲ್ಲಿ ಬರುತ್ತೆ. ಮತ್ತು ಏಳನೇ ಮನೆ ಬಂದು ಮೂತ್ರಕೋಶಗಳು, ಯೂರಿನರಿ ಸಂಬಂಧಪಟ್ಟಿದ್ದ ಇನ್ಫೆಕ್ಷನ್ಸ್ ಎಲ್ಲ ಇಲ್ಲಿ ಬರುತ್ತೆ. ಹಾಗಾಗಿ ಈ ಮನೆಗಳಲ್ಲಿ ನೀವು ಪರಿಸ್ಥಿತಿ ಕ್ಯಾಲ್ಕುಲೇಷನ್ ಮಾಡಿಕೊಂಡಾಗ ಈ ಮನೆಯಲ್ಲಿ ಏನೇನು ಸಮಸ್ಯೆ ಇದೆ ನೋಡಿಕೊಂಡು ನಮ್ಗೆ ಅಲ್ಲಿ ರಿಸಲ್ಟ್ ಸಿಕ್ಬಿಡುತ್ತೆ. ನೋಡಿ, ಇಲ್ಲಿ ಕಟಕ ಲಗ್ನ, ಲಗ್ ಕಟಕ ಲಗ್ನಾಧಿಪತಿ ಚಂದ್ರ ಹತ್ರಲ್ಲಿದ್ದಾನೆ, ಓಕೆ, ನೋ ಪ್ರಾಬ್ಲಮ್. ಆದರೆ ಈ ಲಗ್ನಕ್ಕೆ ಪಂಚಮ ಬಂದು ವೃಶ್ಚಿಕ ರಾಶಿ, ಪಂಚಮಾಧಿಪತಿ ಕುಜ ಬಂದು ಎರಡರಲ್ಲಿದ್ದಾನೆ. ಆದರೆ ಪಂಚಮದಲ್ಲಿ ಕೇತು ಇದ್ದಾನೆ. ಯಾರದೇ ಜಾತಕದಲ್ಲಿ ಪಂಚಮದಲ್ಲಿ ಆಗಲಿ, ಆರನೇ ಮನೆಯಲ್ಲಿ ಆಗಲಿ ಮತ್ತು ಏಳನೇ ಮನೆ ಆಗಲಿ ಕೇತು ಬಂದ ಅಂದರೆ ಆ ಒಂದು ಭಾವದಲ್ಲಿ ಏನಾದರೂ ಸಣ್ಣ ಪುಟ್ಟ ಇನ್ಫೆಕ್ಷನ್ ಸಮಸ್ಯೆ ಇದ್ದೇ ಇರುತ್ತೆ. ಅದು ಕೇತುಗೆ, ಕೇತು ಇದ್ಬಿಟ್ಟಿರ್ತಕ್ಕೆ ಮಾತ್ರ ಆಗಲ್ಲ. ಕೇತುಗೆ ಏನಾದರೂ ಕೆಟ್ಟ ದೃಷ್ಟಿಗಳು ಬಂದರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಕೇತು ಪಂಚಮದಲ್ಲಿದ್ದಾನೆ. ಈ ಕೇತುಗೆ ನೋಡಿ ಕುಜನ ನಾಲ್ಕನೇ ದೃಷ್ಟಿ, ಕುಜ ಇಲ್ಲಿಂದ ಒಂದು ಎರಡು ಮೂರು ನಾಲ್ಕನೇ ದೃಷ್ಟಿ ಕುಜ ಕೊಟ್ಟಿದ್ದಾನೆ ಕೇತು ಮೇಲೆ. ಸೊ ಖಂಡಿತವಾಗ್ಲೂ ಹೊಟ್ಟೆಯಲ್ಲಿ ಕರಳು ಇನ್ಫೆಕ್ಷನ್ನು, ಹೊಟ್ಟೆಯಲ್ಲಿ ಗಡ್ಡೆ ಆಗೋದು ಅಥವಾ ಇನ್ನೇನಾದರೂ ಸಮಸ್ಯೆಗಳು, ಹೊಟ್ಟೆ ನೋವು ಬರೋದು, ಅಜೀರ್ಣ ಆಗೋದು, ಈ ಥರ ಏನಾದರೂ ಸಮಸ್ಯೆಗಳಾಗಿ ಇವ್ರಿಗೆ ಹೊಟ್ಟೆ ಸಮಸ್ಯೆ ಬರುತ್ತೆ. ಕೆಲವೊಂದು ತುಂಬ ಸೀರಿಯಸ್ ಆಗಿಬಿಟ್ರೆ ಕೆಲವೊಂದು ನೋಡಿದ್ವಿ. ಮತ್ತು ಶನಿ ಮತ್ತು ಶನಿಯಲ್ಲಿ ಏಳು ಮತ್ತು ಎಂಟಕ್ಕೆ ಅಧಿಪತಿ ಆದಂಥ ಶನಿ, ಅಷ್ಟಮಾಧಿಪತಿ ಆದಂಥ ಶನಿ ಮೂರಲ್ಲಿ ಕೂತ್ಕೊಂಡು ಕೇತು ಮೇಲೆ ಇಲ್ಲಿ ಐದನೇ ಮನೆಗೆ ಒಂದು ಎರಡು ಮೂರನೇ ದೃಷ್ಟಿ ಕೊಟ್ಟಿದ್ದಾನೆ. ಸೊ ಮೂರನೇ ಇಲ್ಲಿ ಕೂತ್ಕೊಂಡು ಒಂದು ಎರಡು ಮೂರು ಮೂರನೇ ದೃಷ್ಟಿ ಕೊಟ್ಟಿದ್ದಾನೆ. ಸೊ ಇಲ್ಲಿ ಕೂತ್ಕೊಂಡು ಮೂರನೇ ದೃಷ್ಟಿ ಕೊಟ್ಟಿರೋದ್ರಿಂದ ಕುಜ ಬೇರೆ ನಾಲ್ಕನೇ ದೃಷ್ಟಿ ಕೊಟ್ಟಿರೋದ್ರಿಂದ ಈ ಒಂದು ಪಂಚಮ ಹೊಟ್ಟೆ ಹಾಳಾಯಿತು. ಇಲ್ಲಿ ಇನ್ಫೆಕ್ಷನ್ಸ್ ಆಗಿ ಏನಾದರೂ ಸಣ್ಣ ಪುಟ್ಟ ಕಂಪಲ್ಸರಿ ಇಲ್ಲಿ ಆಪ್ರೇಷನ್ ಆಗುವಂಥ ಸಮಸ್ಯೆ ಬಂದೇ ಬರ್ತದೆ ಹೆಣ್ಮಕ್ಳಿಗೆ. ಕೆಲವರಿಗೆ ಪಂಚಮದಲ್ಲಿ ಇದರ ಸಿ ತುಂಬ ಸೀರಿಯಸ್ ಆಗಿದ್ದಾಗ ಹೊಟ್ಟೆ ಗರ್ಭ ಸಂತಾನವೂ ನಿಲ್ಲೋದಿಲ್ಲ. ಆ ಗರ್ಭ ಸಂತಾನ ಇನ್ಫೆಕ್ಷನ್ ಆಗಿ ಸಂತಾನನೂ ಹಾನಿಯಾಗುತ್ತೆ, ಅಬಾರ್ಷನ್ ಆತ ಆಗುತ್ತೆ. ಈ ಅಬಾರ್ಷನ್ ಅನ್ನೋದು ಮತ್ತು ಮೂತ್ರಕೋಶ ಸ ಗರ್ಭಕೋಶ ಸಂಬಂಧಪಟ್ಟಿದ್ದು ಆರನೇ ಮನೇಲಿದ್ದರೂ ಆಗುತ್ತೆ. ಕೇತು ಆರನೇ ಮನೇಲಿದ್ದು ಅಲ್ಲೇನಾದರೂ ಮಾಂದಿ ಇದ್ದರೆ ಜೊತೆಯಲ್ಲಿ, ಅಥವಾ ಅಥವಾ ನ ಕುಜ ನೋಡಿ ಇಲ್ಲಿ ಇಲ್ಲಿ ನಾನು ಎರಡೆರಡು ಕಡೆ ಬರ್ದಿದ್ದೀನಿ. ಇಲ್ಲಿ ನಾನು ಶನಿ ಕುಜ ಶನಿ ಕುಜ ಕುಜ ಅಂತ ಎರಡು ಯಾಕೆ ಹಿಂಗೆ ಬರ್ದಿದ್ದೀನಿ ಅಂದರೆ ಎಲ್ಲೆಲ್ಲಿ ಎಲ್ಲೆಲ್ಲಿದ್ದರೆ ಏನೇನು ಅಂತ ಬರ್ದಿರೋದು. ಇದೇನು ಕುಂಡ್ಲಿ ಅಲ್ಲ, ಕುಜ ಇಲ್ಲಿದ್ರೇನು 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 ಅಂತ ರಿಸಲ್ಟ್ ಬರ್ದಿರೋದು ನಾನು, ನೀವು ತಪ್ಪಾಗಿ ತಿಳ್ಕೊಬೇಡಿ. ನೋಡಿ ಇಲ್ಲಿ ಅಕಸ್ಮಾತು ಆರನೇ ಮನೇಲಿ ಏನಾದರೂ ಕೇತು ಮಾಂದಿ ಅಥವಾ ಕೆಟ್ಟ ಗ್ರಹಗಳಿದ್ದು ಇದ್ದರೆ ಖಂಡಿತ ಆರನೇ ಮನೆ ಕೆಡುತ್ತೆ. ಅಲ್ಲಿ ಏನಾದರೂ ಕುಜನ ನೋಡಿ, ಇಲ್ಲಿಂದ ಕುಜ ಮೂರನೇ ಮನೆಯಿಂದ ನಾಲ್ಕನೇ ದೃಷ್ಟಿ ಕೊಟ್ಟರೆ ಕುಜ ಅಥವಾ ಶನಿ ನಾಲ್ಕರಿಂದ ಮೂರನೇ ದೃಷ್ಟಿ ಕೊಟ್ಟರೆ, ಈ ಥರ ದೃಷ್ಟಿ ಕೊಟ್ಟಾಗ ಖಂಡಿತವಾಗ್ಲೂ ಇಲ್ಲಿ ಇನ್ಫೆಕ್ಷನ್ಸ್ ಆಗೋದು, ಅಲರ್ಜಿ ಆಗೋದು, ಈ ಭಾವ ಕ ರೋಗ ಖಂಡಿತ ರೋಗ ಉತ್ಪತ್ತಿ ಆಗೋದು, ಗರ್ಭಕೋಶ ಇನ್ಫೆಕ್ಷನ್ ಆಗೋದು, ಗರ್ಭಕೋಶ ಸಂತಾನ ಹಾನಿ ಆಗೋದು, ಆಮೇಲೆ ಅಬಾರ್ಷನ್ ಆಗೋದು, ಮಕ್ಕಳು ತುಂಬ ಸಮಸ್ಯೆ ಆಗೋದು ಎಲ್ಲ ಆಗುತ್ತೆ. ಅವಾಗ ಖಂಡಿತ ಆಪ್ರೇಷನ್ಸ್ ಎಲ್ಲ ಆಗುತ್ತೆ ಅವರಿಗೆ. ಇಲ್ಲಿ ಆರಿನಲ್ಲಿ ಯಾವ ಗ್ರಹಗಳು ಕೆಟ್ಟ ಗ್ರಹಗಳಿದೆಯಾ, ಐದು ಆರನೇ ಮನೆಗೆ ಯಾವುದಾದ್ರೂ ದುಷ್ಟ ಗ್ರಹಗಳ ಕೆಟ್ಟ ದೃಷ್ಟಿ ಇದೆಯಾ ಅಂತ ನೋಡ್ಕೋಬೇಕು. ಮತ್ತು ಏಳನೇ ಮನೆಗೂ ಅಷ್ಟೇ, ಏಳನೇ ಮನೆಯಲ್ಲಿ ಏನಾದರೂ ಕೇತು ಮಾಂದಿ ಕೇತು ಮಾಂದಿ ಅಥವಾ ರಾಹು ಅಥವಾ ಕುಜ ಈ ಥರ ಬಂದರೆ ಆ ಆ ಗ್ರಹಗಳ ಮೇಲೆ ನೋಡಿ, ಇಲ್ಲಿ ಏಳನೇ ಮನೆಗೆ ಏನಾದರೂ ಬಂದಾಗ ಕುಜ ಇಲ್ಲಿಂದ ನಾಲ್ಕನೇ ದೃಷ್ಟಿ ಕೊಟ್ಟರೆ, ಮತ್ತು ಶನಿ ಶನಿ ಇಲ್ಲಿದ್ದು ಏನಾದರೂ ಮೂರನೇ ದೃಷ್ಟಿ ಕೊಟ್ಟರೆ, ಆವಾಗ ಏಳನೇ ಮನೆ ಮೂತ್ರಕೋಶ ಸಮಸ್ಯೆ ಬರುತ್ತೆ, ಇನ್ಫೆಕ್ಷನ್ಸ್ ಆಗುತ್ತೆ. ಅದು ಅಲ್ಲದೆ ನಿಮಗೆ ಸಹ ಏಳನೇ ಮನೆ ಬಂದು ವೈವಾಹಿಕ ಜೀವನ, ದಾಂಪತ್ಯ ಜೀವನ, ನಿಮ್ಮ ಹಸ್ಬೆಂಡು ಹೆಣ್ಮಕ್ಳಿಗಾದರೆ ಹಸ್ಬೆಂಡು ಅವರ ಒಂದು ಮನೆ ಜೊತೆನೂ ಕಿರಿಕಿರಿ, ಮನಸ್ತಾಪ, ಸಂಬಂಧ ಅಷ್ಟು ಚೆನ್ನಾಗಿ ಅನ್ಯೋನ್ಯತೆ ಇರೋದಿಲ್ಲ, ಅಲ್ಲಿ ಹಾಳಾಗೋ ಸಂಬಂಧ ಸಂಬಂಧನೂ ಹಾಳಾಗುತ್ತೆ. ಈ ರೀತಿ ಸಮಸ್ಯೆಗಳು ನಿಮಗೆ ಐದು ಆರು ಮತ್ತು ಏಳಕ್ಕೆ ಬಂದ್ಬಿಡುತ್ತೆ. ಏನಾದರೂ ನಿಮಗೆ ಖಂಡಿತ ಈ ರೀತಿ ಕೇತು ಮತ್ತು ಅದು ಮಾಂದಿ ರಾಹು ಯಾವುದಾದ್ರು ಗ್ರಹ ಬಂದು ಇಲ್ಲಿ ನೋಡಿ, ಗುರು ಆ ರೋಗಸ್ಥಾನಾಧಿಪತಿ ಆರನೇ ಮನೆ ಅಧಿಪತಿಯಾಗಿ ಗುರು ಐದಕ್ಕೆ ಬಂದ್ರು ಪಂಚಮಕ್ಕೆ ಬಂದ್ರು ಪಂಚಮ ದೋಷ ಪಂಚಮ ದೋಷ ಆಗುತ್ತೆ, ಹೊಟ್ಟೆಲ್ಲ ಸಮಸ್ಯೆ ಆಗೋದು ಏನಾದರೂ ಆಗೇ ಆಗುತ್ತೆ. ಅದು ಕೆಟ್ಟ ಗ್ರಹಗಳ ದೃಷ್ಟಿ ಬಂದಾಗೆ ಜಾಸ್ತಿ ಫಲ ಕೊಡೋದು. ಅಲ್ಲಿ ಕೆಟ್ಟ ದೃಷ್ಟಿಗಳು ಯಾವೂ ಇಲ್ಲ ಅಂದರೆ ಏನು ಸಮಸ್ಯೆ ಆಗಲ್ಲ, ಸ್ವಲ್ಪ ಹಂಗೆ ಕಾಪಾಡ್ಕೊಂಡು ಹೋಗ್ಬಿಡುತ್ತೆ. ಆದರೆ ಖಂಡಿತ ಏನಾದರೂ ಕುಜ ನಾಲ್ಕನೇ ದೃಷ್ಟಿನೋ ಶನಿ ಮೂರನೇ ದೃಷ್ಟಿನೋ ಅಥವಾ ಕುಜನ ಎಂಟನೇ ದೃಷ್ಟಿನೋ ಈ ಥರ ಬಿದ್ದಾಗ ಖಂಡಿತ ಇಲ್ಲಿ ಆಪ್ರೇಷನ್ಸ್ ಆಗೋದು, ಇನ್ಫೆಕ್ಷನ್ಸ್ ಆಗೋದು, ಸಂತಾನ ಹಾನಿ ಆಗೋದು, ಅಬಾರ್ಷನ್ಸ್ ಆಗೋದು, ಹೆಚ್ಚಾಗಿ ಬ್ಲೀಡಿಂಗ್ ಆಗೋದು, ಪಿ ಸಿ ಡಿ ಒ ಸಮಸ್ಯೆ ಬರೋದು, ಗಡ್ಡೆಗಳು ಬೆಳೆಯೋದು. ಖಂಡಿತ ಈ ಥರ ಐದು ಆರು ಏಳು ಈ ಥರ ಹೆಣ್ಮಕ್ಳಲ್ಲಿದ್ದರೆ ನೋಡ್ಕೊಳ್ಳಿ, ಯಾ ಖಂಡಿತ ಹಾಗೆ ಆಗುತ್ತೆ. ಅದರಲ್ಲೂ ಆರಲ್ಲಂತೂ ಇದ್ದರೆ ಖಂಡಿತ ಅಬಾರ್ಷನ್ಸ್ ಆಗೋದು, ಮತ್ತು ಆಪ್ರೇಷನ್ಸ್ ಆಗೋದು ಹಾಗೆ ಆಗುತ್ತೆ. ಅದರಲ್ಲೂ ಕುಜನ ದೃಷ್ಟಿ ಶನಿ ದೃಷ್ಟಿ ಇರಲೇಬಾರ್ದು ಆರನೇ ಮನೆಗೆ. ಆರನೇ ಮನೇಲಿ ಕೇತು ಮಾಂದಿ ರಾಹು ಯಾವ್ದಾದ್ರು ಇದ್ದು ಆ ಆರನೇ ಮನೆಗೆ ಕುಜ ಅಥವಾ ಶನಿಯ ದೃಷ್ಟಿ ಬಿದ್ದರೆ ಖಂಡಿತ ಈ ಥರ ಸಮಸ್ಯೆಗಳು ಫೇಸ್ ಮಾಡೇ ಮಾಡ್ತಾರೆ.
ಮತ್ತು ಆ ಈ ಥರ ಆರನೇ ಮನೆಗೆ ಈ ಥರ ಸಮಸ್ಯೆ ಇದ್ದು ಆರನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿದ್ದರೆ, ಐದು ಇಲ್ಲಿ ಐದರಲ್ಲಿ ಇದ್ದಾನೆ ಸ್ಟ್ರಾಂಗ್ ಆಗಿದ್ದಾನೆ, ಐದರ ಕೇಂದ್ರ ಸ್ಥಾನ, ಸೊ ಅವು ಸ್ವಲ್ಪ ಕಾಪಾಡ್ತಾನೆ. ಅಥವಾ ಒಂಬತ್ತರಲ್ಲೋ ಒಂದರಲ್ಲೋ ನಾಲ್ಕರಲ್ಲೋ ಬಂದು ಕೂತ್ಕೊಂಡ್ರೆ ಆರನೇ ಮನೆ ಅಧಿಪತಿ ಸ್ವಲ್ಪ ನಿಮಗೆ ಆ ಆಪ್ರೇಷನ್ಸ್ ಆದರೂ ತಡ್ಕೊಂಡು ಸೇಫ್ ಆಗಿಬಿಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಮತ್ತು ಅಕಸ್ಮಾತ್ ಆರನೇ ಮನೆಗೆ ಏನಾದರೂ ಗುರುವಿನ ದೃಷ್ಟಿನೋ ಶುಕ್ರನ ದೃಷ್ಟಿನೋ ಬಿದ್ದು ಬಿದ್ದರೆ ಅದು ಸೇಫ್ ಆಗಿಬಿಡ್ತದೆ. ಅದಕ್ಕೆ ಗುರು ಬಲ ಇರಬೇಕು ಜಾತಕದಲ್ಲಿ. ಒಂಬತ್ತರಲ್ಲೋ ಲಗ್ನದಲ್ಲೋ ಗುರು ಇದ್ದರೆ ಈ ಥರ ಆರನೇ ಮನೆಗೆ ಏನೇ ಸಮಸ್ಯೆ ಆದ್ರೂ ಗುರು ಬಲ ಗುರು ಬಲದಿಂದ ನಿಮ್ಮನ್ನು ಕಾಪಾಡ್ಬಿಡ್ತಾರೆ. ಅದಕ್ಕೆ ನೋಡ್ಕೋಬೇಕು. ಮತ್ತು ಇಲ್ಲಿ ಮತ್ತು ಐದರಲ್ಲಿದ್ದರೆ ಪಂಚಮದಲ್ಲಿ ಏನಾದರೂ ಕೇತು ಮಾಂದಿ ರಾಹು ಬಂದು ಪಂಚಮಕ್ಕೆ ಕುಜನ ದೃಷ್ಟಿನೋ ಶನಿಯ ದೃಷ್ಟಿ ಬಿಟ್ಟರೆ ಮಕ್ಕಳು ಹುಟ್ಟಿದ್ರೂ ಮಕ್ಕಳಿಗೆ ತೊಂದರೆ ಆಗುತ್ತೆ. ಅವರು ಬುದ್ಧಿಮಾಂದ್ಯ, ಬುದ್ಧಿ ಕೆಡೋದು, ಅವರು ದುಷ್ಟ ಬುದ್ಧಿ ಆಗೋದು, ದುಷ್ಟ ಮಕ್ಕಳಾಗೋದು, ಕೆಟ್ಟ ಅಭ್ಯಾಸಗಳು ಮಾಡೋದೆಲ್ಲ ಮಾಡ್ಕೊಬಿಡ್ತಾರೆ. ಒಂದು ವೇಳೆ ಹುಟ್ಟೋಕ್ಕೆ ಮುಂಚೆನೇ ನಿಮಗೆ ಭವಿಷ್ಯ ಅಬಾರ್ಷನ್ಸ್ ಆಗೋ ಸಮಸ್ಯೆ ಕೂಡ ಬಂದೇ ಬರ್ ಬಂದ್ಬಿಡುತ್ತೆ. ಇದಕ್ಕೇನು ಸಮಸ್ಯೆಗಳು ಅಂದರೆ ನೀವು ಆ ಒಂದು ಕುಜನ ಒಂದು ಕುಜ ದೋಷ ತಪ್ಪ ಥರ ಇರುತ್ತೆ. ಅದಕ್ಕೆ ಕುಜನಿಗೆ ಸಂಬಂಧಪಟ್ಟಿದ್ದ ಪೂಜೆ ಪುನಸ್ಕಾರಗಳು, ದಾನ ಧರ್ಮಗಳು ಮಾಡ್ಕೋಬೇಕು. ಮತ್ತು ಸರ್ಪಕ್ಕೆ ಸಂಬಂಧಪಟ್ಟಿದ್ದು ಸಂತಾನ ದೋಷಕ್ಕೆ ಸಮ ಬಂದಾಗ ಏಳು ಆರನೇ ಮನೇಲಿ ಐದನೇ ಮನೇಲಿ ಸನ್ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆ ಎಲ್ಲ ಮಾಡಿಸ್ಕೋಬೇಕು. ಮತ್ತು ನೀವು ನಾಯಿಗೆ ಕಾಗೆಗಳಿಗೆ ಊಟ ಹಾಕೋದು ಎಲ್ಲ ಅಭ್ಯಾಸ ಮಾಡಿಕೊಟ್ರೆ ಈ ದೋಷ ಎಲ್ಲ ಕಡಿಮೆ ಆಗುತ್ತಾ ಹೋಗುತ್ತೆ. ಮತ್ತು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಬೇಕು ಇದಕ್ಕೆಲ್ಲ. ಇದಕ್ಕೆಲ್ಲ ಇಂಗ್ಲೀಷ್ ಮೆಡಿಸನ್ಸ್ ಕೆಲಸ ಮಾಡಲ್ಲ. ಮತ್ತು ಕಂಪಲ್ಸರಿ ಪ್ರಾಣಾಯಾಮ ಯೋಗಾಸನ ಮಾಡೋದ್ರಿಂದ, ಯೋಗಾಸನಗಳು ಅಭ್ಯಾಸ ಮಾಡೋದ್ರಿಂದ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ಈಗ ಏಳು ಆರು ಐದು ಈ ಗರ್ಭಗಳಿಗೆ ಸಂಬಂಧಪಟ್ಟಿದ್ದು, ಈ ಭಾಗಗಳಿಗೆ ಸಂಬಂಧಪಟ್ಟಿದ್ದೆಲ್ಲ ಆಕ್ಸಿಜನ್ನು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಓಡಾಡಿ ಈ ದೋಷ ಎಲ್ಲ ಕಡಿಮೆ ಆಗುತ್ತೆ ನಿಮಗೆ. ಅದಕ್ಕೆ ಇದಕ್ಕೆ ಸಂಬಂಧ ಈ ದೋಷಗಳ ಸಂಬಂಧ ಕಡಿಮೆ ಆಗೋದಕ್ಕೇ ಆ ಯೋಗಾಸನಗಳಲ್ಲಿ, ಯೋಗದಲ್ಲಿ, ಪ್ರಾಣಾಯಾಮದಲ್ಲಿ ತುಂಬ ಒಂದು ಶ ಆಸನಗಳಿದೆ. ಅದಕ್ಕಂತಲೇ ಕೆಲವೊಂದಷ್ಟು ಆಸನಗಳು ಮಾ ಕಾಲದಲ್ಲಿ ಮಾಡಿಟ್ಟಿದ್ದಾರೆ. ನೀವು ಹೇಳೋದಕ್ಕೆ ಯೋಗಾಭ್ಯಾಸಗಳು ಮತ್ತು ಪ್ರಾಣಾಯಾಮ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಈ ಥರ ಏನಾದರೂ ಗರ್ಭಕೋಶ, ಹೊಟ್ಟೆ ಅಥವಾ ಮೂತ್ರ ಸಮಸ್ಯೆ ಸಮಸ್ಯೆ ಮೂತ್ರಾಂಗದ ಸಮಸ್ಯೆಗಳೇನಿದ್ದರೆ ಖಂಡಿತ ಎಲ್ಲ ವಾಸಿ ಆಗಿಬಿಡುತ್ತೆ. ನೀವು ಯೋಗಾಸನಗಳು ಮತ್ತು ಪ್ರಾಣಾಯಾಮ ಅಭ್ಯಾಸ ಮಾಡ್ಕೋಬೇಕು, ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೋಬೇಕು. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಏನಾದರೂ ಕುಜ ಶನಿ ಏನಾದರೂ ಆರು ಏಳುಗೆ ಐದರಿಗೆ ನೋಡ್ತಾ ಇದ್ದರೆ ಐದು ಆರು ಏಳಲ್ಲಿ ಕೇತು ಮಾಂದಿ ರಾಹು ಅಥವಾ ಯಾವುದಾದ್ರು ಕೆಟ್ಟ ಗ್ರಹಗಳಿದ್ದು ಭಾವಗಳು ಕೆಟ್ಟಿದ್ರೆ ನಿಮ್ಗೇನಾದರೂ ಸಮಸ್ಯೆ ಆಗ್ತಾ ಇರುತ್ತೆ, ನೋಡ್ಕೊಳ್ಳಿ. ಹಾಗೆ ಹಂಗಿದ್ರೆ ಈ ಥರ ಒಂದು ರೆಮಿಡೀಸ್ ಮಾಡ್ಕೊಳ್ಳಿ. ಇದು ಇವತ್ತಿನ ಒಂದು ಸಣ್ಣ ವಿಚಾರ ಹೆಣ್ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದು, ಮೂತ್ರಕೋಶ ಅಥವಾ ಸಂಬಂಧಪಟ್ಟಿದ್ದು. ಎಷ್ಟೋ ಜನ ಮಕ್ಕಳಿಗೆ ಮಕ್ಕಳೇ, ಎಷ್ಟೋ ಹೆಣ್ಮಕ್ಳಿಗೆ ಮಕ್ಕಳೇ ಆಗೋದಿಲ್ಲ. ಐದು ಆರಲ್ಲಿ ದುಷ್ಟಗ್ರಹಗಳಿರೋದ್ರಿಂದ ಅಬಾರ್ಷನ್ಸ್ ಆಗ್ತಾನೆ ಇರ್ತದೆ. ಹಾಗಾಗಿ ನೋಡ್ಕೋಬೇಕು. ಈ ಥರ ಸಮಸ್ಯೆಗಳಿದ್ದರೆ ಎಲ್ಲ ರೀತಿ ಸಮಸ್ಯೆಗಳು ಬಂದ್ಬಿಡುತ್ತದೆ. ಇವತ್ತು ವಿಡಿಯೋ ಇಷ್ಟ ಲೈಕ್ ಲೈಕ್ ಮಾಡಿ ದಯವಿಟ್ಟು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆ ವಿಡಿಯೋಗಳು ಸಿಗ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.